ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಬಸವ ಬಾಲ ಭಾರತಿ ಸ್ಕೂಲಿಗೆ ಮೇಲಿಂದ ಮೇಲೆ ಕಿರುಕುಳವನ್ನು ಕೊಡ್ತಕ್ಕಂಥ ಆರ್ ಟಿ ಐ ಕಾರ್ಯಕರ್ತರು, ವಕೀಲರು ಮತ್ತು ಚಕ್ರವರ್ತಿ ನ್ಯೂಸ್ನ ಓನರ್ ಅಂತ ಗುರುತಿಸಿಕೊಂಡಂಥ ಚೇತನ್ ಶಿವಶಿಂಪಿಯವರ ವಿರುದ್ಧ ಅದನ್ನು ತನಿಖೆ ಆಗಬೇಕು ಅಂತ ತಿಳ್ಕೊಂಡು ಗಡುವು ಕೊಟ್ಟಿದ್ವಿ. ಆ ಗಡುವು ಕೊಟ್ಟಂಥ ಮನವಿ ಪತ್ರಕ್ಕೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಇದು ಬಿ ಒ ಆಫೀಸಿಗೆ ಸಂಬಂಧಪಡ್ತದೆ ಅಂತ ತಿಳ್ಕೊಂಡು ಹಿಂಬರ ಅವರು ಕೊಟ್ಟಿದ್ದರು. ಸೊ ಹೀಗಾಗಿ ಇಪ್ಪತ್ತೆಂಟನೇ ತಾರೀಕಿಗೆ ನಾವು ಅದು ಪ್ರತಿಭಟನೆಯನ್ನು ಮಾಡೋದನ್ನು ಮುಂದೆ ಹಾಕ್ಕೊಂಡಿದ್ವಿ. ಇವತ್ತು ಮಾನ್ಯ ಬಿ ಒ ಸಾಹೇಬರಿಗೆ ನಮ್ಮ ಪದಾಧಿಕಾರಿಗಳೆಲ್ಲರೂ ಸೇರಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಈ ಗಡುವು ಮುಗಿದ್ರು ಸಹಿತ ಅವರು ಯಾವುದೇ ಇತ್ಯರ್ಥ ಮಾಡಿಲ್ಲ. ಹೀಗಾಗಿ ಅವರಿಗೆ ಮುಂದಿನ ದಿನ ಮೇ ಐದನೇ ತಾರೀಕಿನ ಒಳಗಾಗಿ ನೀವು ಇತ್ಯರ್ಥ ಮಾಡದೇ ಇದ್ದರೆ ನಾವು ಹಗಲು ರಾತ್ರಿ ಧರಣಿ ಸತ್ಯಾಗ್ರಹವನ್ನು ತಮ್ಮ ಬಿ ಒ ಕಚೇರಿ ಮುಂದೆ ಕುತ್ಕೋತೀವಿ ಅಂತ ತಿಳ್ಕೊಂಡು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇದ್ರ ಜೊತೆ ಜೊತೆಗೇ ಈ ಚೇತನ್ ಶಿವಶಿಲ್ಪಿಗೆ ಏನು ಆರ್ ಟಿ ಐ ಕಾರ್ಯಕರ್ತರಲ್ಲ, ಈಗಾಗಲೇ ನಮಗವರು ಲೀಗಲ್ ನೋಟಿಸನ್ನು ಕಳಿಸಿದ್ದಾರೆ. ಅವರೊಬ್ಬರು ಲಾಯರ್ ಇದ್ದಾರೆ, ಈ ಥರ ನೋಟಿಸ್ ಕಳಿಸ್ಯಾರ. ನಮ್ಮ ಅವತ್ತಿನ ಮನವಿಯನ್ನು ಕೊಡಲಿಕ್ಕೆ ಬಂದಂಥ ಎಲ್ಲ ಸರ್ವ ಸದಸ್ಯರ ಹೆಸರು ಜೊತೆಗೆ ಮಾಧ್ಯಮದ ಸ್ನೇಹಿತರು ಯಾರು ಈ ಒಂದು ನ್ಯೂಸನ್ನು ಮಾಡಿದಾರಲ್ಲ ಆ ಸ್ನೇಹಿತರಿಗೂ ಸಹಿತ ಅವರು ಲೀಗಲ್ ನೋಟಿಸ್ ಕಳಿಸಿದ್ದಾರೆ. ಮಾನನಷ್ಟ ಮೊಕದ್ದಮೆ ಹೂಡ್ತೀನಿ ಅಂತೇಳಿ. ನಮಗೇನು ಅಭ್ಯಂತರ ಇಲ್ಲ, ಅವ್ರು ಹೂಡ್ಬೋದು, ಅವ್ರು ಖುಷಿ ಪಡ್ತೀವಿ. ಅದ್ರ ಜೊತೆ ಜೊತೆಗೆ ನಾವು ಪ್ರತ್ಯುತ್ತರ ಕೊಡೋ ಸಲುವಾಗಿ, ಯಾಕಂದ್ರೆ ನಾವು ಅವ್ರಿಗೆ ಆರೋಪ ಮಾಡಿದ್ವಿ. ಏನು ಆ ಆರೋಪಗಳ ಜೊತೆಗೆ ಬರೀ ಆರೋಪ ಮಾಡಿಲ್ಲ, ತಮ್ಮೆಲ್ಲರಿಗೆ ದಾಖಲಾತಿಗಳನ್ನು ಕೊಟ್ಟಿದ್ವಿ. ಏನು ಆರೋಪ ಮಾಡಿದ್ದೀವಿ? ಒಂದನೇ ಆರೋಪ ಅವ್ರ ತಾಯಿ ಕೊಟ್ಟಂಥ ಸೇವಾ ಲೆಟರ್ ಕಿರಿಚಿದಾರ ಅಂತೇಳಿ ಅದಕ್ಕೆ ನಾವು ಆರೋಪ, ಅದಕ್ಕೆ ಪ್ರತಿಯಾಗಿ ನಿಮಗೆ ದಾಖಲಾತಿ. ಎರಡನೇದು, ನಮ್ಮ ಶಾಲೆಯ ಆರಂಭ ದಿನಗಳಲ್ಲಿ ಅಂದರೆ ಅನುಮೋದನೆ ಒಳಗಾಗೋಕ್ಕಿಂತ ಮುಂಚೆ, ಅನುಮೋದನೆ ಆದ ನಂತರ, ತದನಂತರ ಪಗಾರ ಶುರುವಾದ ನಂತರ ಸಹಿತ ಏಡಾದ ಮೇಲೆ ಅವನು ಕಿರಿಕಿರಿ ಮಾಡ್ಕೊತಾ ಇದ್ದಾನೆ, ಲೋಕಾಯುಕ್ತರಿಗೆ ಅಟೆಂಡ್ ಆಗ್ತಾ ಇದ್ದಾನೆ, ಎಲ್ಲ ಕಡೆಯೂ ರಿಸಲ್ಟ್ ಆಗಿದ್ದು ಹಂತ ಹಂತವಾಗಿ ಆ ಪ್ರತಿಗಳನ್ನು ತಮಗೆ ಒದಗಿಸಿದೆ. ಜೊತೆಗೆ ಇನ್ನೊಂದು ಏನಂತಂದರೆ, ಏನು ಅಧಿಕಾರಿಗಳು, ಇಲಾಖಾ ಅಧಿಕಾರಿಗಳು ಅವನ ಪ್ರತಿ ಹಂತದಲ್ಲಿ ಎನ್ಕ್ವೈರಿ ಕೇಳಿದಾಗ three man committee, nine man committee ಇವರೆಲ್ಲರೂ ಕಮಿಟಿ ಮಾಡಿದಂಥ ವರದಿಗಳನ್ನು ಸಹಿತ ನಮಗೆ ದಾಖಲಾತಿಯನ್ನು ನೀಡಿದ್ದೀನಿ. ಇದ್ರ ಜೊತೆಗೆ ಇವನ ಕಿರುಕುಳದಿಂದ ಇಲ್ಲಿದ್ದಂಥ ಬಿ ಒಗಳು ಪಗಾರ ತಡೆ ಹಿಡಿಯೋದ್ರಿಂದ ಅಲ್ಲಿರ್ತಕ್ಕಂಥ ಶಿಕ್ಷಕ ಗಡಿಯದವರು ಮೈತಾಗಿ ಹೋದರು. ಅವ್ರಿಗೆ ಯಾವುದೇ ರಿಡಕ್ಷನ್ ಆಗಲಾರ ಸಲುವಾಗಿ ಬರಬೇಕಾದಂಥ ಸರ್ಕಾರದಿಂದ ಬರಬೇಕಾದಂಥ ಯಾವುದೇ ಅನುದಾನಗಳು ಅವ್ರಿಗೆ ಸಿಗಲಿಲ್ಲ. ಅದನ್ನು ನಾನು ಆರೋಪ ಮಾಡಿದ್ದೀನಿ, ಅದಕ್ಕೂ ನಾವು ನಿಮಗೆ ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ಹೀಗಾಗಿ ನಾವು ಸಮಿತಿಯವರು ಸರ್ವ ಸದಸ್ಯರೆಲ್ಲರೂ ಒಳಗೊಂಡು ಇವತ್ತು ಮಾಧ್ಯಮದವರು, ಯಾಕಂದರೆ ಹಕ್ಕಿದೆ ಪ್ರತಿಯೊಬ್ಬರಿಗೂ, ಏನು ನ್ಯೂನತೆಗಳನ್ನು ಎತ್ತಿ ಕೊಡುವಂಥದ್ದು ಮಾಧ್ಯಮದ ಪ್ರತಿನಿಧಿಗಳಿಗೆ ಹಕ್ಕಿದೆ. ಅವ್ರು ಇಂಥ ಸತ್ಯವನ್ನು ಬಹಿರಂಗಪಡಿಸಿದ ಸಲುವಾಗಿ ಮಾಧ್ಯಮದ ಪ್ರತಿನಿಧಿಗಳಾದಂಥ ಶಂಕರ್ ಹೆಬ್ಬಾಳರ ಮೇಲೆ ಮತ್ತು ದಫೇದಾರರ ಮೇಲೂ ಸಹಿತ ಅವನು ಮಾನನಷ್ಟ ಮೊಕದ್ದಮೆ ಹೂಡಲಿಕ್ಕೆ ತಯಾರಾಗಿದ್ದಾನೆ ಅಂತ ತಿಳ್ಕೊಂಡು ಲೆಟರ್ ಕಳಿಸಿದ್ದಾನೆ. ನಾವು ಇವತ್ತು ತೀರ್ಮಾನ ತೊಗೊಂಡ್ಬಿಟ್ಟಿದ್ವಿ. ಏನಂದರೆ, ನಾನು ಹೇಳಿದ್ದೆ ನಿಮಗೆ ಅವಾಗ, ನೀವು ಯಾಕೆ ಕೇಸ್ ಮಾಡಲಿಲ್ಲ ಅಂತ ನಮ್ಗೆ ಪ್ರಶ್ನೆ ಕೇಳಿದ್ರಿ. ನಾವು ಮಾನವೀಯತೆ ದೃಷ್ಟಿಯಿಂದ ನಮ್ಮ ಸ್ಕೂಲ್ನಾಗ ಹೋಗೋದು ಹುಡುಗ ನಮ್ಮಲ್ಲೇ ಬೆಳೆದ ಆಗಬಾರ್ದು ಅಂತ ಪ್ರತಿ ಹಂತದವ್ರು ನಾವು ತಿಳುವಳಿಕೆ ಹೇಳಿದ್ವಿ. ಆ ಮಟ್ಟಕ್ಕೆ ಹೋಗ್ಬಾರ್ದಂತ ಇವತ್ತು ಅವನಾಗಿ ಆ ಮಟ್ಟಕ್ಕೆ ನಿಂತಾನಂದ್ರೆ ನಮ್ಮದು ಎಲ್ಲೇ ಮೀರಿದೆ. ಹೀಗಾಗಿ ನಾವು ಅವ್ರ ಮೇಲೆ ಒಂದು ಮಾನನಷ್ಟ ಮೊಕದ್ದಮೆ, ನಮ್ಮ ಸ್ಕೂಲಿಗೆ ಎಷ್ಟು ಅವನಿಂದ ತೊಂದರೆ ಆಗಿದೆ ಅಂದ್ರೆ ನಮ್ಮ ಸ್ಕೂಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಭಾಳ ಹಿನ್ನಡೆ ಆಗಿದೆ. ಅವ್ನು ಕೊಟ್ಟಂಥ ಕಿರುಕುಳಗಳು ಅಲ್ಲಿ ಶಿಕ್ಷಕರಿಗೆ ನೆಮ್ಮದಿ ಇಲ್ಲ. ಹೀಗಾಗಿ ನಮ್ಮ ಶೈಕ್ಷಣಿಕವಾಗಿ ಮಕ್ಕಳ ವಿದ್ಯಾಭ್ಯಾಸ ದೃಷ್ಟಿಯಿಂದಲೂ ತೊಂದರೆ ಆಗಿದೆ. ಹೀಗಾಗಿ ಅವನ ಮೇಲೆ ಒಂದು ಒಂದು ಕನಿಷ್ಠ ಎರಡು ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹೂಡುವಂಥ ವಿಚಾರ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಇವತ್ತೇನು ಆ ಕುಟುಂಬ ನೊಂದು ಕುಟುಂಬ ತೀರ್ಕೊಂಡಿದ್ದಾರೆ ಗಡಿಯದ, ಅವರಿಗೆ ಸರ್ಕಾರದ ಸವಲತ್ತುಗಳು ಸಿಗಬೇಕಾಗಿದೆ. ಯಾಕೆ ಸಿಕ್ಕಿಲ್ಲ ಅಂದ್ರೆ ಅವತ್ತು ಸಕಾಲಕ್ಕೆ ಪಗಾರ ಆಗ್ಲಾರ್ಕ, ಡಿಡಕ್ಷನ್ ಆಗ್ಲಾರ್ಕ ಕಾರಣದಿಂದ ಅವ್ರಿಗಾಗಿಲ್ಲ. ಆಲ್ರೆಡಿ ನಾವು ಬಿ ಒ ಆಫೀಸಿಂದ ಇದೇ ವ್ಯಕ್ತಿ ಈ ರೀತಿ ಕಿರಿಕಿರಿ ಮಾಡಿದ್ದಕ್ಕೆ ನಾನು ಪಗಾರ ಮಾಡಿಲ್ಲ ಅನ್ನುವಂಥದ್ದು ಬಿ ಒಗಳು ಸ್ಪಷ್ಟವಾಗಿ ಅವ್ರ ಹೆಸರಾಕಿ ಬರ್ಕೊಟ್ಟಿರೋದು ನಮ್ಮ ಕಡೆ ಅಥೆಂಟಿಕ್ ಆಗಿ ಪೇಪರ್ ಇದೆ. ಹೀಗಾಗಿ ಈ ಒಂದು ನಷ್ಟವನ್ನು ಆ ಕುಟುಂಬಕ್ಕೆ ಅವನ ಕಡೆಯಿಂದಲೇ ಭರಿಸುವಂಥದ್ದನ್ನು ನಾವು ಕೋರ್ಟ್ಗೆ ಹೋಗಿ ನ್ಯಾಯ ತಗೊಳ್ಳುವಂಥ ಒಂದು ವಿಚಾರ ಇಟ್ಟಿದ್ದೀವಿ. ಇದ್ರ ಜೊತೆಗೆ ಇನ್ನೊಂದು ಬಹಳ ಮುಖ್ಯ ಅಂತಂದ್ರೆ, ಅವರ ತಾಯಿಗೆ ಕೊಟ್ಟಂಥ ಸೇವಾ ಲೆಟರ್ ಏನು ತಿಳಿಸಿದ್ನಲ್ಲ, ಅದಕ್ಕೆ ಪ್ರತಿಯಾಗಿ ಒಂದು ಚೀಟಿಂಗ್ ಕೇಸು ಹಾಕ್ತಾಯಿದ್ರು. ಅಂದರೆ ಒಂದು ಡಿಫಾಮೇಷನ್ ಕೇಸು, ಒಂದು ಚೀಟಿಂಗ್ ಕೇಸು, ಒಂದು ಗಡಿಯ ಫ್ಯಾಮಿಲಿ ಕಾಂಪನ್ಸೇಷನ್ ಕೇಸು, ಮೂರು ಕೇಸುಗಳನ್ನು ಹಾಕಿ ಜೊತೆಗೆ ಮಾಧ್ಯಮದವರು ಏನು ಇವಾಗ ಆಗಿದಾರಲ್ಲ ಅವ್ರ ಮೇಲೇನೂ ಡಿಫಾಮೇಷನ್ ಕೇಸ್ ಹಾಕ್ತೀನಿ ನಾನಲ್ಲ, ನಮ್ಮ ಸಲುವಾಗಿ ಅವರೆಲ್ಲ ಹೋರಾಟ ಮಾಡಿದ್ದಾರೆ. ಅದಕ್ಕೂ ಸಹಿತ ನಾವು ಅವ್ರಿಗೆ ತಗೊಂಡೇ ಎಲ್ಲ ಮೂಲಗಳಿಂದ ನಾವು ಇವತ್ತು ಬಹಿರಂಗವಾಗಿ ತಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಓಪನ್ ಆಗಿ ಹೇಳಕತ್ತೀನಿ, ನಾವು ಕೋರ್ಟ್ಲಿ ಹೋರಾಟ ಮಾಡಲಿಕ್ಕೆ ರೆಡಿ ಆಗ್ತೀವಿ. ಮುಂದೆ ಬರೀತಾರೆ ವಿಧಾನಸೌಧದ ಮುಂದೆ ಚಕ್ರವರ್ತಿ ನ್ಯೂಸ್ ಮಾಡ್ಬೇಕಾದ್ರೆ ನಾನು ಚೇತನ್ ಅಂತ ಒಂದು ಮುಂದೆ ಬರೀತಾರೆ. ಪ್ರಶ್ನೆ ನಾವು ಕರ್ಕೊಂಡೋಗಿ ಎರಡು ಸಲ ನೆಗೋಷಿಯೇಷನ್ ಕರೆದಾರ. ಫಸ್ಟ್ನೇ ಸಲ ಅನ್ಕೊಂಡು ಇರಲಿಲ್ಲ, ಎರಡನೇ ಸಲ ಹೋದಾಗ ನಮ್ಮ ಕಾಮರಾಜ್ ಬ್ರದರ್ ಬ್ರದರ್ ಸ್ಕೂಲ್ ಅದು, ಅಲ್ಲಿ ಕರೆದಿದ್ರು. ನಮ್ಮ ಹಿರಿಯರೊಬ್ಬರು ಪಾಟೀಲ್ ಸರ್ ಅಂತ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ರಿಟೈರ್ಡ್ ಆದವರು. ಯಾಕಂದ್ರೆ ಆ ಬಸವ ಬಾಲ ಭಾರತಿ ಸ್ಕೂಲನ್ನು ಹುಟ್ಟು ಹಾಕಿದವರು ಎಲ್ಲ ಕೂತ್ಕೊಂಡು ಎಲ್ಲ ಶಿಕ್ಷಕರು ಒಂದು ನಾಟಕ ಮಾಡಿ ಬಂದಂಥ ದುಡ್ಡಿಂದ ಕಲೆಕ್ಟ್ ಮಾಡಿ ಆಗಿನ ಕಾಲದೊಳಗೆ ಎಂಬತ್ತೊಂಬತ್ತರಾಗ ಒಂದಿಷ್ಟು ಏನೋ ಸ್ವಲ್ಪ ಕುಡಿದಿನ ಭೂಮಿ ಖರೀದಿ ಮಾಡಿ ಅದು ಬಳಸ್ಕೊತಾ ಬಂದರು. ಅವಾಗ ಸರ್ಕಾರದ ನ್ಯೂನತೆ ಅಂದರೆ ಸರ್ಕಾರದಲ್ಲಿ ಅನುದಾನಕ್ಕೆ ಒಳಪಡಿಸೋಕೆ ಅವಕಾಶ ಇಲ್ಲ ಹಂತ ಹಂತವಾಗಿ ಬಳಸ್ಕೊತ ಬಂದರು. ಅಂಥ ಶಿಕ್ಷಕರು ಅವ್ರಿಗೆ ಕಲಿಸಿದ್ದಾರೆ, ಅವನಿಗೂ ಕಲಿಸ್ಯಾರ. ಕೈ ಮುಗಿದು ಕಾಲು ಹಿಡ್ಕೊತೀನಪ್ಪ ಅಂದ್ರೆ ಗೌರವ ಕೊಡಲಿಲ್ಲ, ಅದು ಒಂದು ದೊಡ್ಡ ದೊಡ್ಡ ನೋವು ಅನಿಸ್ಬಿಟ್ಟು. ಮತ್ತು ಸ್ವತಃ ಇಲ್ಲಿ ಒಂದ್ಸಲ I B ಶಾಸಕರು ಸಹಿತ ಏನಪ್ಪ ಅದು ಬೆಳೆದ ಸ್ಕೂಲ್ ಹಾಳು ಮಾಡೋದು ಬೇಡ ಅಂತ ತಿಳ್ಕೊಂಡು ಏನೋ ಸರಿ ಮಾಡ್ಕೊಂಡು ಅಂದಾಗ ನಾವು ಏನಾದರೂ ಸಾಧ್ಯ ಸ್ಪಂದಿಸ್ಬೇಕಂದ್ವಿ. ಅವ್ನು ಏನಿಲ್ಲ, ಬರೀ ಒಂದು ಕ್ಯಾಲ್ಕುಲೇಟರ್ ತೊಗೊಂಡು ಲೆಕ್ಕ ಹಾಕೋದು, ನಮ್ಮ ಮಗುಗೆ ಎಷ್ಟು ವರ್ಷ ಸರ್ವಿಸ್ ಆಗ್ತಿತ್ತು, ಇಷ್ಟು ತಿಂಗಳು ತಿಂಗಳಿಗೆ ಪಗಾರ ನಲ್ವತ್ತು ಲಕ್ಷ ಕೊಟ್ಟರೆ ಮುಗಿಸೋದು ಅಂತ. ಅದು ಎಲ್ಲ ರೆಕಾರ್ಡ್ಸಿಂಗ್ ಅದು ನನಗೆ ಸಂದರ್ಭ ಬಂದಾಗ ನಾವು ತಮ್ಗೆ ಒದಗಿಸ್ತೀನಿ. ಅದೇನು ಇದು ಈಗ ಉಳಿದವರೆಗೂ ರೆಕಾರ್ಡ್ ಕೊಟ್ಟಿದ್ದೀನಿ. ಏನು ನಮ್ಮ ಸ್ಕೂಲ್ನಾಗ ಕ್ಲಾರಿಫಿಕೇಷನ್ ಏನೇನಾಗ್ಯಾವು ಅದಕ್ಕೆಲ್ಲ ತಮಗೆ ಸಂಬಂಧಪಟ್ಟ ಕೊಟ್ಟಿದ್ದೀನಿ. ಆಮೇಲೆ ಅವ ತಿರ್ಚಿದಂಥ ಲೆಟರ್, ಸೇವಾ ಲೆಟರ್ ತಿರ್ಚಿದ್ದಕ್ಕೂ ನಿಮ್ಗೆ ಜೆರಾಕ್ಸ್ ಕಾಪಿ ಕೊಟ್ಟಿದ್ದೀನಿ. ಈಗ ಕೊಡ್ಲಾರ್ದು ಏನಪ್ಪ ಅಂದ್ರೆ ಅವ ನಲ್ವತ್ತು ಲಕ್ಷ ರೂಪಾಯಿ ನಾವು ಪ್ರಶ್ನೆ ಕೇಳೇ ಇಲ್ಲ, ಸುಮ್ಮನೆ ಆರೋಪ ಮಾಡ್ತಾರೆ ಅಂತ ತಗೊಂಡಿರಲಿಲ್ಲ ಹಾಕಿದ. ಅದ್ರಾಗ ಜಸ್ಟಿಫಿಕೇಷನ್ ಬರೀತಾನೆ ನಾವು ನಾವು ಏನೇನು ಡಿಮ್ಯಾಂಡ್ ಇಟ್ಟಿದ್ದೀವಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಬರೀತಾನೆ, ಕೆಲವು ಬರೆಯಂಗಿಲ್ಲ. ಎದಕ್ಕೆ ಬರೀತಾನಪ್ಪ? ಸೇವಾ ಲೆಟರ್ ತಿರ್ಚಿದ್ರ ಬಗ್ಗೆ ಇದಕ್ಕೆ ಇದ್ರಾಗ ಏನು ಡಿಸ್ಕ್ರಿಪ್ಷನ್ನೇ ಇಲ್ಲ. ನಾವು ಕೊಟ್ಟಂಥ ಏನು ನೋಟಿಸ್ ಕೊಟ್ಟಾರಲ್ಲ ಆ ಸೇವಾ ಲೆಟರ್ ಬಗ್ಗೆ ಏನೋ ಒಂದು ಯಾವ ರೀತಿ ಆಯಿತು ಏನಂತ ಅದು ಇಲ್ಲ. ನಲ್ವತ್ತು ಲಕ್ಷ ರೂಪಾಯಿನ ಆರೋಪ ಹೊರಿಸಿದ ನಿಜ. ಸುಳ್ಳು ಆರೋಪ ಅಂತಾರೆ, ಸುಳ್ಳು ಅಲ್ಲ, ಸತ್ಯಕ್ಕೆ ಸಮೀಪನೇ ಇದೆ. ನನಗಂತೂ ನಾವು ವೈಯಕ್ತಿಕವಾಗಿ ನಾನು ಎಂದು ಸುಳ್ಳು ಹೇಳಂಗಿಲ್ಲ. ಸುಳ್ಳು ಹೇಳೋದು ಕಂಡ್ರೆ ಭಯಂಕರ ಸಿಟ್ಟು ಬಂದ್ಬಿಡುತ್ತೆ. ಅದು ನಾನು ರೆಕಾರ್ಡಿಂಗ್ ಸಂದರ್ಭ ಅಂದ್ರೆ ತಮಗೆ ಒದಗಿಸ್ತೇನೆ. ಜೊತೆಗೆ ಏನದ ಹತ್ತಿ ಹಂತದಲ್ಲಿ ತ್ರೀ ಮ್ಯಾನ್ ಕಮಿಟಿ ಇರ್ಬೋದು, ನೈನ್ ಮ್ಯಾನ್ ಕಮಿಟಿ ಇರ್ಬೋದು, ಅನುದಾನ ಕೊರತೆ ಹೊತ್ತಿನಾಗ ಜೆಡ್ ಪಿ ಸಿ ಎಸ್ ಅವರು, ಡಿ ಡಿ ಪಿ I, Dharwad commissioner ಎಲ್ಲ ಬಂದು ಎನ್ಕ್ವೈರಿ ಮಾಡಿದ ಮೇಲೆ, ಆಮೇಲೆ ಧರ್ಮಗಿರಿ ಸರ್ ಬಂದು ಎನ್ಕ್ವೈರಿ ಮಾಡಿದ್ದು ಎಲ್ಲರ ದಾಖಲಾತಿಗಳನ್ನು ತಮಗೆ ನೀಡಿದ್ದೀನಿ. ಮುಂದಿನ ದಿನಮಾನದಾಗ ಈ ರೀತಿ ವಕೀಲರ ಮುಖಾಂತರ ನಾವು ಕಾನೂನು ಹೋರಾಟ ಮಾಡಲಿಕ್ಕೆ ಎಲ್ಲ ಸದಸ್ಯರು ತೀರ್ಮಾನ ತಗೊಂಡಿದ್ದೀವಿ. ನಮಸ್ಕಾರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.